ಸ್ವಾಮಿ ಶರಣಂ. VSS media online channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಮೂಲಕ ಸಕಲ ಅಯ್ಯಪ್ಪ ಭಕ್ತರಿಗೆ ಹಾಗೂ ಆಸ್ತಿಕ ಮಹಾಶಯರಿಗೆ ಈ ಶ್ರಾವಣ ಮಾಸದ ಒಂದು ಏನು ಅಂತಿಮ ಘಟ್ಟದಲ್ಲಿ ನಾವಿದ್ದೀವಿ, ಈ ಒಂದು ದೈವಿಕ ಕ್ಷಣದಲ್ಲಿ ಎಲ್ಲರಿಗೂ ನಮಸ್ಕಾರ. ಈಗ ಸನಾತನ ಹಿಂದೂ ಸಂಪ್ರದಾಯದಲ್ಲಿ ಪಂಚಾಂಗ ಶ್ರವಣ ಮತ್ತು ದಿನಚರಿ ಮತ್ತು ದಿನಕ್ಕೊಂದು ನಕ್ಷತ್ರ ಈ ರೀತಿ ಎಲ್ಲವೂ ಇದೆ ಅಂತ ತಮಗೆಲ್ಲ ಗೊತ್ತು. ಆದರೆ ಪ್ರತಿಯೊಂದಕ್ಕೂ ವಿಶೇಷ ಅಂತಲೂ ಗೊತ್ತು. ಆದರೆ ನಮ್ಮನ್ನ ಹತ್ತು ಹಲವು ದೋಷಗಳು ಕಾಡ್ತಾ ಇರ್ತದೆ. ಆ ದೋಷಗಳ ನಿವಾರಣೆಗೆ ಯಾವ ಪೂಜೆ ಮಾಡೋದು ಏನು, ಈ ಎಲ್ಲ ವಿಚಾರಗಳನ್ನ ನಮ್ಮ ಈ ಒಂದು ಪರಿಕಲ್ಪನೆಯಲ್ಲಿ ನಾವು ಆಲೋಚನೆ ಮಾಡ್ತಾ ಇದ್ದಾಗ ನಮ್ಮಲ್ಲಿ ಮಾಸಕ್ಕೆ 2 ಪ್ರದೋಷ ಬರುತ್ತೆ. ಆ ಪ್ರದೋಷ ಅಂದಾಗಲೇ ದೋಷ ಅಂತ ಇರುತ್ತೆ. ಈ ವಿಚಾರದ ಬಗ್ಗೆ ನಾವು ಹೆಚ್ಚಿನ ವಿವರವನ್ನು ಕೇಳಲ್ಪಟ್ಟಕ್ಕೆ ನಮಗೆ ತಕ್ಷಣ ನೆನಪಾಗೋದು ಬೆಂಗಳೂರಿನ ಹಿರಿಯ ಗುರುಸ್ವಾಮಿಗಳಾದಂತಹ ಶ್ರೀರಾಮ್ ಗುರುಸ್ವಾಮಿಗಳು. ಇವರು ಮುಕ್ಕಾಲ್ವಟ್ಟಂ ಕ್ಷೇತ್ರಕ್ಕೂ ಹೋಗಿ ಅಲ್ಲಿ ಆ ಒಂದು ಶಿವನಿಗೆ ಬಹಳ ಪ್ರಿಯವಾದ ಶಿವನಿಗೆ ಒಂದು ಪೂಜೆಯನ್ನು ಮಾಡಿ ಆ ಕ್ಷೇತ್ರದ ಮಹಿಮೆಯನ್ನು ನಮಗೂ ತಿಳಿಸಿ ಆ ಕ್ಷೇತ್ರದ ಬಗ್ಗೆ ವಿವರವನ್ನು ನಿಮಗೆ ಕೊಟ್ಟಿದ್ದೀವಿ. ಅದಕ್ಕೆ ಕಾರಣಕರ್ತರು ಶ್ರೀಯುತ ಶ್ರೀರಾಮ್ ಗುರುಸ್ವಾಮಿಗಳು ಬೆಂಗಳೂರಿನಲ್ಲಿದ್ದಾರೆ. ತತ್ಕ್ಷಣ ನಮ್ಗೆ ಯಾವುದೇ ಪ್ರಶ್ನೆ ಬಂದರೂ ಅವ್ರನ್ನೇ ಕೇಳೋದು. ಈಗ ಈ ದೋಷ ಪ್ರದೋಷ ಈ ವಿಚಾರವಾಗಿ ಅವ್ರನ್ನೇ ಕೇಳೋಣ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಸ್ವಾಮಿ
ಇಷ್ಟವರ್ಣಂ ಶರಣ ಪ್ರಪತ್ತಿ ಸ್ವಾಮಿ ಶರಣಮಯ್ಯಪ್ಪ. ನಮಸ್ಕಾರ. ಹೇಳಿ ಕನ್ನಡ ಸರ್.
ನಮಸ್ಕಾರ ಸ್ವಾಮಿ. ಗುರುಗಳ ನಿಮ್ಮ ಆಶೀರ್ವಾದ ಇರಲಿ. ಈಗ ನಮ್ಮ ಸಾಮಾನ್ಯ ಜನರಿಗೆ ಲೌಕಿಕ ಜೀವನದಲ್ಲಿ ಹಲವಾರು ಜಂಜಾಟಗಳ ನಡುವೆ ಆ ದೋಷ ಈ ದೋಷ ಅಂತ ಇರುತ್ತೆ.
ಸರಿ,
ಈ ಪ್ರದೋಷ ಅಂತಾನು ಮಾಸದಲ್ಲಿ ಬರುತ್ತೆ.
ಹೌದು
ಆ ದೋಷಗಳಿಗೆ ಈ ಪ್ರದೋಷಗಳಿಗೆ ಏನಾದ್ರೂ ಸಂಬಂಧ ಇದೆಯಾ?
ಹೌದು,
ಪ್ರದೋಷ ಅಂದ್ರೆ ಏನು ಸ್ವಾಮಿ?
ಒಳ್ಳೆ ಪ್ರಶ್ನೆ ಹೇಳಿದ್ರಿ ಸ್ವಾಮಿ. ಪ್ರಶ್ನೆ ಹೇಳಕ್ಕೂ ಒಂದು ಬುದ್ಧಿಜೀವಿಯಾಗಿ ಇರಬೇಕು. ಉತ್ತರ ಕೊಡೋಕೆ ಎಷ್ಟು ನಮ್ಗೆ ಬುದ್ಧಿ ಇರಬೇಕು, ಶಾಸ್ತ್ರ ಸಂಪ್ರದಾಯ. ಅದೇ ಥರ ಪ್ರಶ್ನೆ ಹೇಳಕ್ಕೂ ಒಂದು ದೇವರು ಒಂದು ಬುದ್ಧಿ ಕೊಟ್ಟಿರಬೇಕು. ಅದು ನಿಮ್ಮ ಹತ್ರ ಇದೆ. ತುಂಬ ಧನ್ಯವಾದಗಳು. ಓಯ್, ನಮ್ಮ ಪ್ರಶ್ನೆಗೆ ಬರ್ತದೆ. ದೋಷ ಅಂದರೆ ನಮ್ಮ ಲೈಫಲ್ಲಿ ಕರ್ಮನ ಕಲಿಯಕ್ಕೆ ನಾವು ಹುಡ್ತೀವಿ. ಜಾತಕ ಚಕ್ರದಲ್ಲಿ ಹೇಳ್ತಾರೆ, ಜನನಿ ಜನ್ಮ ಸೌಖ್ಯಾನಾಂ ವರ್ತನಿ ಕುಲಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖಿದೆ ಜನ್ಮ ಪತ್ರಿಕಾ ಅಂತ. ಹಾಗಾದ್ರೆ ನಾವು ಹುಟ್ಟಿದೀವಿ, ಚೆನ್ನಾಗಿರ್ಬೇಕು, ಮಗು ಚೆನ್ನಾಗಿರ್ಲಿ. ಆದ್ರೆ ಈ ಮಗುಗೆ ಹೆಂಗ್ ಪದವಿ ಕೊಡ್ತೀನಿ ಅಂದ್ರೆ, ಈ ಮಗು ಸಂಬಂಧಪಟ್ಟವರು ಹೋದ ಜನ್ಮದಲ್ಲಿ ಆಚೆ ಜನ್ಮದಲ್ಲಿ ಏನೇನು ಪಾಪ ಪುಣ್ಯ ಮಾಡಿದಾರೋ ಅದಕ್ಕೆ ತಕ್ಕಂತವಾಗಿ ಪದವಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಶಾಸ್ತ್ರದಲ್ಲಿದೆ. ಅದರ ಪ್ರಕಾರ ಮಾನವ ಗೊತ್ತಿದ್ದು ಗೊತ್ತಿದ ರೀತಿ ಯಾವುದೋ ಥರ ದೋಷ ಬಂದಿರ್ತದೆ. ಆ ದೋಷ ಓಡಿಸ್ಬೇಕಂದ್ರೆ ಪ್ರದೋಷ ಕಾಲದಲ್ಲಿ ಪೂಜೆ ಮಾಡಬೇಕು ಶಿವನಿಗೆ.
ದೇವರಲ್ಲಿ ದೋಷನ ತನ್ನ ತಲೆ ಮೇಲೆ ಹೊತ್ಕೊಂಡು ನಮಗೆ ಕೃಪಾಕಟಾಕ್ಷ ಮಾಡೋನು ಶಿವಪ್ಪ ಒಬ್ಬನೇ, ಬೇರೆ ಯಾರು ಇಲ್ಲ. ನಾವು ಹುಟ್ಟಬೇಕಾದ್ರೆ ಕಾರಣ ಬ್ರಹ್ಮ. ನಾವು ಈ ಭೂಮಿದಲ್ಲಿ ಲೌಕಿಕವಾಗಿ ದುಡ್ಡು ಕಾಸು ಹಣ ಕಾರು ಬಂಗ್ಲ ಚೆನ್ನಾಗಿರ್ಬೇಕಂದ್ರೆ ಮಹಾವಿಷ್ಣು. ಆದರೆ ಎಲ್ಲ ನೋಡ್ಬಿಟ್ಟು ಕೊನೆಗೆ ಅಂತಿಮ ಕಾಲ ಚೆನ್ನಾಗಿ ನಾವು ಬರಬೇಕು, ಮುಂದಕ್ಕೆ ನಮ್ಮ ಪಾರಂಪರ್ಯ ಚೆನ್ನಾಗಿರ್ಬೇಕು ಅಂದರೆ, ನಮ್ಮ ವಂಶದಲ್ಲಿ ಚೆನ್ನಾಗಿರ್ಬೇಕು ಅಂದರೆ ಕಾರಣ ಶಿವಪೂಜೆ ಒಂದೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಆ ಶಿವನಿಗೆ ಪ್ರದೋಷ ಕಾಲ. ಈ ಪ್ರದೋಷ ಕಾಲದಲ್ಲಿ ಸಂಜೆ 4:30ರಿಂದ 7 ಗಂಟೆ ತನಕ ಪ್ರದೋಷ ಕಾಲ. ಅದು ಎಲ್ಲ ದೋಷನೂ ಓಡಿಸ ಬಂದದ್ದು ಪ್ರದೋಷ ಅಂತ ಹೇಳ್ತಾರೆ ಸ್ವಾಮಿ.
ಈ ಪ್ರದೋಷ ಅಂದ್ರೆ ಪ್ರತಿದಿನನೂ ಇರುತ್ತೆ ಸ್ವಾಮಿ ಪ್ರದೋಷ ಕಾಲ?
ಹೌದು, ಪ್ರತಿದಿನವೂ ಸಂಜೆ 4:30ರಿಂದ 7 ಗಂಟೆ ಪ್ರದೋಷ ಕಾಲ. ಶಿವನಿಗೂ ಭಾರಿ ಶ್ರೇಷ್ಠ ಆ ಕಾಲ.
ಮತ್ತೆ ಈ ಮಾಸದಲ್ಲಿ ಕೃಷ್ಣ ಪಕ್ಷ, ಶುಕ್ಲ ಪಕ್ಷ, ಈ ಒಂದು ಪ್ರದೋಷ, ಎರಡು ಪ್ರದೋಷಗಳ ವಿಶೇಷತೆ ಏನು ಸ್ವಾಮಿ?
ಕೇಳಿ. ಜನಗಳಿಗೆ ಶುಕ್ಲ ಅಂದ್ರೆ ಏನು ಗೊತ್ತಲ್ಲ. ಶುಕ್ಲ ಅಂದ್ರೆ ಸಂಸ್ಕೃತದಲ್ಲಿ ಬೆಳ್ಳಿಯಾಗಿರೋದು. ಚಂದ್ರ ಯಾವಾಗ ಬೆಳ್ಳಿಗೆ ಇರ್ತಾನೆ, ಅಮಾವಾಸ್ಯೆ ಕರೆದು ಬೆಳೀತಾ ಇರ್ತಾನೆ. ಪೌರ್ಣಮಿ ಗಂಟ, ಪೌರ್ಣಮಿಯಲ್ಲಿ ಪರಿಪೂರ್ಣ ಚಂದ್ರನಾಗಿ ಇರ್ತಾನೆ. ಗೊತ್ತಾಯ್ತಾ? ಹಂಗಂದ್ರೆ ಬೆಲ್ಲ ಆಗುತ್ತಾನೆ, ಅದು ಬೆಲ್ಲಗೆ ಇರುವುದು ಶುಕ್ಲ ಪಕ್ಷ. ಅಮಾವಾಸ್ಯೆಯಿಂದ ಪೌರ್ಣಮಿ ಗಂಟ ಶುಕ್ಲ ಪಕ್ಷ. ಪೌರ್ಣಮಿ ಆಗಿದ ಮೇಲೆ ದಿನನಿತ್ಯ ದಿನನಿತ್ಯ ಹಂಗೇ ತೇಜಸ್ ಕಮ್ಮಿಯಾಗಿ ಅಮಾವಾಸ್ಯೆ ದಿನ ಏನೇ ಇರಲ್ಲ. ಅದ್ರ ಏನು ಕೃಷ್ಣ, ಕೃಷ್ಣ ಅಂದ್ರೆ ಕಪ್ಪು, ಶುಕ್ಲ ಅಂದ್ರೆ ಬಿಳಿ, ಕೃಷ್ಣ ಅಂದ್ರೆ ಕಪ್ಪು. ಶುಕ್ಲ ಪಕ್ಷ ಅಮಾವಾಸ್ಯೆ ಆಗಿ 13ನೇ ದಿವಸ ತ್ರಯೋದಶಿ ತಿಥಿ ಅಂತ ಬರುತ್ತೆ. ತ್ರಯೋದಶಿ ತಿಥಿ ಪ್ರದೋಷ ಕಾಲ. ಆ ತ್ರಯೋದಶಿ ತಿಥಿಗೆ ಪ್ರದೋಷ ಕಾಲ ಅಂತಾರೆ. ಇದು ಮಾಸ ಮಾಸ ಎರಡು ಬರುತ್ತೆ, ಶುಕ್ಲ ಪ್ರದೋಷ, ಕೃಷ್ಣ ಪ್ರದೋಷ. ಶುಕ್ಲ ಪ್ರದೋಷ ಅಂದ್ರೆ ಅಮಾವಾಸ್ಯೆ ಆಗಿ 13ನೇ ದಿವಸ ತ್ರಯೋದಶಿ ತಿಥಿ ಶುಕ್ಲ ಪ್ರದೋಷ. ಪೌರ್ಣಮಿಯಾಗಿ 13ನೇ ದಿವಸ ಕೃಷ್ಣ ಪಕ ಪ್ರದೋಷ ಅಂತ ಹೇಳ್ತಾರೆ.
ಅಂದ್ರೆ ಈಗ ನಾಳಿದ್ದು ಅಮಾವಾಸ್ಯೆ ಬರ್ತಾ ಇದೆ ಸ್ವಾಮಿ, ಈಗ ಇವತ್ತೇನಾದ್ರೂ ಪ್ರದೋಷ ಇದೆಯಾ?
ಹೌದು, ಇವತ್ತು ಕೃಷ್ಣ ಮಗ ಪ್ರದೋಷ, ಶ್ರಾವಣ ಮಾಸದಲ್ಲಿ ಬರತಕ್ಕಂಥ ಕೃಷ್ಣ ಪ್ರದೋಷ ಇದು. ಈ ಪ್ರದೋಷದಲ್ಲಿ ಪೂಜೆ ಪುನಸ್ಕಾರ ಮಾಡಿದರೆ ಇನ್ನೂ ಭಾರಿ ಶ್ರೇಷ್ಠ. ಅದರಲ್ಲೂ ಶನಿ ಮಗ ಪ್ರದೋಷ. ಇವತ್ತು ಶನಿ ಮಗ ಪ್ರದೋಷ ಅಂದ್ರೆ ಶನಿವಾರ ದಿವಸ ಭಾರಿ ಶ್ರೇಷ್ಠ ಈ ಪ್ರದೋಷ ಕಾಲ. ಈ ಶನಿವಾರದಲ್ಲಿ ಬರ್ತಕ್ಕಂಥ ಪ್ರದೋಷ ಕಾಲದಲ್ಲಿ ಶಿವನಿಗೆ ಪೂಜೆ ಮಾಡ್ತಾ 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 ಒಂದು ವರ್ಷ ಕಾಲ ಶಿವ ದೇವಸ್ಥಾನಕ್ಕೆ ಹೋಗಿ ಪ್ರದೋಷ ಕಾಲದಲ್ಲಿ ಪೂಜೆ ಮಾಡಿದ್ರೆ ಎಷ್ಟು ಪುಣ್ಯ ಫಲವಿದೆಯೋ ಅಷ್ಟು ಪುಣ್ಯ ಫಲವಿದೆ ಇವತ್ತು ಒಂದು ದಿನ ಪೂಜೆ ಮಾಡಿದರೆ.
ಅಂದ್ರೆ ಈ ಒಂದು ದಿನದ ಈ ಶನಿವಾರ ಪ್ರದೋಷ ಬಂದು ನೀವು ಇವತ್ತು ಒಂದು ದಿನ ಪೂಜೆ ಮಾಡಿದ್ರೆ ಒಂದು ವರ್ಷದ ಕಾಲ ಆ ಪ್ರದೋಷ ಕಾಲ ಪೂಜೆ ಮಾಡಿದ ಫಲ ಸಿಗುತ್ತೆ.
ಹೌದು, ಒಂದು ವರ್ಷ ಕಾಲ ಶಿವನ ದೇವಸ್ಥಾನಕ್ಕೆ ಹೋಗಿ ನೀವು 24 ಪ್ರದೋಷ ಬರುತ್ತೆ ಒಂದು ವರ್ಷಕ್ಕೆ. ಅಧಿಕ ಮಾಸದಲ್ಲಿ 25 ಬರುತ್ತೆ. ಅಧಿಕ ಮಾಸ 127 ಭಾಷೆ ಇದೆ. 127 ಭಾಷೆಯಲ್ಲಿ ಕನ್ನಡ ಮಾತ್ರ, ಕನ್ನಡ ಭಾಷೆಯಲ್ಲಿ ಬರತಕ್ಕಂಥ ಚಾಂದ್ರಮಾನ ಪದ್ಧತಿಗೆ ಮಾತ್ರ ಅಧಿಕ ಮಾಸ ಇದೆ. ಅಧಿಕ ಮಾಸ ಅಂದ್ರೆ 4 ವರ್ಷಕ್ಕೆ ಒಂದ್ಸರಿ ಒಂದು ತಿಂಗಳು ಎಕ್ಸ್ಟ್ರಾ ಆಗುತ್ತೆ ಅಧಿಕ ಮಾಸ. ಅದು ಸೇರಿದ್ರೆ 4 ವರ್ಷಕ್ಕೆ ಒಂದ್ಸರಿ 25 ಪ್ರದೋಷ ಬರುತ್ತೆ. ಈ ಶನಿವಾರ ಶನಿಮಗ ಪ್ರದೋಷದಲ್ಲಿ ಪೂಜೆ ಪುನಸ್ಕಾರ ಮಾಡಿ ಅಭಿಷೇಕ ಸಾಮಾನು ಕೊಟ್ಟು ಆ ದೇವರಿಗೆ ಪೂಜೆ ಮಾಡಿದ್ರೆ, ಆ ದೇವ್ರ ಕಣ್ ತುಂಬ ನೋಡಿದ್ರೆ, ನಂದಿ ಭಗವಾನ್ ನೋಡಿ, ನಂದಿ ಭಗವಾನ್ ಕಿವಿಲಿ ನಿಮ್ ಕಷ್ಟ ಹೇಳಿ, ಅಪ್ಪ ಸ್ವಾಮಿ ನೋಡಪ್ಪ ಕಷ್ಟದಿಂದ ನರಳ್ತಾ ಇದ್ದೀನಪ್ಪ, ನೀನೇ ಕಾಪಾಡ್ಬೇಕಪ್ಪ ಅಂತ ಕಣ್ಣಲ್ಲಿ ನೀರಾಕಿ ದೇವಸ್ಥಾನಕ್ಕೆ ಹೋದ್ರೆ ಅಕ್ಕ ಪಕ್ಕ ಎಲ್ಲ ಏನ್ ನೋಡಕ್ ಹೋಗ್ಬೇಡಿ. ನಿಮ್ ಕಷ್ಟ ನೀವು ಹೇಳ್ತೀರಾ. ಹಾಸ್ಪಿಟ್ಲ್ ಹೋದ್ರೆ ನಾಚಿಕೆ ಬೀಳ್ತೀವ ನಾವು? ಶಿವನ ಹತ್ರ ಹೋಗಿ ಯಾಕೆ ನಾಚಿಕೆ ಬೀಳ್ಬೇಕು? ನಮ್ಮ ತಂದೆಯವನು, ತಾಯಿ ತಂದೆಯವನು, ಬೇಡ್ಕೊಳ್ಳಿ, ಸರಿಯಾಗುತ್ತೆ. ನೋಡಿ, ಚೆಕ್ ಮಾಡಿ ನೀವು ಬೇಕಾದ್ರೆ ಎಷ್ಟೋ ಜನ ಸರಿ ಮಾಡ್ತಿದ್ದೀವಿ ನಾವು.
ಈ ಪ್ರದೋಷದ ಬಗ್ಗೆ ಬಹಳ ಅದ್ಭುತವಾದ ಮಾಹಿತಿ ಕೊಟ್ರಿ ಗುರುಗಳೇ. ಮತ್ತೆ ಇನ್ನೊಂದು, ನಮಗೆ ಇಲ್ಲಿ ಈ ಪ್ರದೋಷ ಪೂಜೆಯನ್ನ ಇದೇ ರೀತಿ ಮಾಡಬೇಕು, ಒಂದು ರೀತಿ ರಿವಾಜು, ಒಂದು ನಿಯಮ ಅಂತ ಏನಾದ್ರು ಇದೆಯಾ ಸ್ವಾಮಿ?
ನೀವು ಹೇಗೆ ತಲೆ ಕೆಡಿಸ್ಕೊಬೇಡಿ. ದೇವಸ್ಥಾನದಲ್ಲಿ ಶಾಸ್ತ್ರ ವೇದ ಅಧ್ಯಯನ ಮಾಡೋ ಬ್ರಾಹ್ಮಣರು ಯಾವ ಪದ್ಧತಿ ಪ್ರಕಾರ ಮಾಡ್ತಾರೆ. ನಿಮ್ ಕೆಲಸ ಏನಿಲ್ಲ, ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ನೋಡಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಒಂದು ನಂದಿಗೆ ಅಭಿಷೇಕ ಮಾಡ್ತಾರೆ.
ಹ್ಮ್
ನಂದಿ ಯಾರು? ಬಸವ.
ಹ್ಮ್
ಬಸವನಿಗೆ ಅಭಿಷೇಕ ಮಾಡ್ತಾರೆ. ಬಸವ ಯಾರು?
ಹ್ಮ್
ಡೈರೆಕ್ಟ್ ಆಗಿ ಶಿವನ್ ನಿಮ್ಗೆ ಆಕೆ ಕೊಡಲ್ಲ. ಬಸವನ ಹತ್ರ ಹೇಳ್ಬೇಕು ನೀವು. ಬಸವನ ಹತ್ರ ಬಸವ ಎತ್ಕೊಂಡೋಗಪ್ಪ, ನಮ್ಮ ಕರ್ನಾಟಕ ಜನ VSS media ಮುಖಾಂತರವಾಗಿ ಕಷ್ಟ ಹೇಳಿದಾರಪ್ಪ ಶಿವಪ್ಪ, ನಮ್ಮ ತಂದೆ ಅವ್ರ ಕಷ್ಟ ಎಲ್ಲ ಓಡಿಸಪ್ಪ ಅಂತ ಯಾರು ಹೇಳ್ಬೇಕು?
ಹ್ಮ್
ನಂದಿ ಬಸವೇಶ್ವರ ಹೇಳ್ಬೇಕು.
ಹ್ಮ್
ಯಾಕಂದ್ರೆ ಬಸವೇಶ್ವರ ಬೇಡ್ಕೊಳ್ಳಿ, ಬಸವೇಶ್ವರ ಮುಖಾಂತರವಾಗಿ ಶಿವಪೂಜೆ ಮಾಡಿ 100 100ಕ್ಕೆ 100 ನಿಜ ಆಗುತ್ತೆ.
ಹ್ಮ್ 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 ಹ್ಮ್
ತೀರ್ಥ, ಎಲ್ಲಾ ತೀರ್ಥಕ್ಕಿಂತ ಶ್ರೇಷ್ಠ ತೀರ್ಥ ಶಂಖ ತೀರ್ಥ.
ಹ್ಮ್
ಶಂಕಲ್ಲಿ ತೀರ್ಥ ಸಿಕ್ಕಿದ್ರೆ ಭಾರಿ ಶ್ರೇಷ್ಠ. ಗಂಗೆ ಯಮುನೆ ಶೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸಿಂಧು ಸನ್ನಿಧಿಂ ಕುರು ಅಂತ ಹೇಳಿದ್ದಾರೆ.
ಹ್ಮ್
ಸಪ್ತ ನದಿ ಆವಾಗನ ಆಗಿರ್ತದೆ ಶಂಖ ತೀರ್ಥದಲ್ಲಿ. ಆ ಥರ ಪೂಜೆ ದೇವಸ್ಥಾನಕ್ಕೆ ಹೋಗಿ ನಂದಿ ನಿಮ್ಮ ಕೈಲಿ ಆದಷ್ಟು ಆ ಗೆಡಿಕೆ ಹುಲ್ಲು ಹಾರ ಹಾಕಿ, ನಿಮ್ಮ ಕೈಲಿ ಯಥಾಶಕ್ತಿ ಯಥಾರೀತಿ ಗೊತ್ತಾಯ್ತಾ?
ಹ್ಮ್
ಆದ್ರೆ ಒಮ್ಮೆಲೆ ಒಂದು ತುಪ್ಪದ ದೀಪ ಹಚ್ಚಿ, ಗೊತ್ತಾಯ್ತಾ? ಆಮೇಲೆ ಶಿವನಿಗೆ ಅಭಿಷೇಕ ಏನೇನು ಕೊಟ್ಟು ಕಣ್ತುಂಬ ನೋಡಿ, ಆಮೇಲೆ ಅವರು ಅರ್ಚನೆ ಮಾಡ್ತಾರೆ, ಅದು ನೋಡಿ ತೀರ್ಥ ಪ್ರಸಾದ ತಕೊಳ್ಳಿ. ಆ ಅಭಿಷೇಕ ಬರತಕ್ಕಂಥ ಕೋಮು ಗೀರ್ತಿದೆ, ಅಭಿಷೇಕ ತೀರ್ಥ ಈಚೆ ಬರುತ್ತಲ್ಲ, ಅದು ಎತ್ಕೊಂಡು ಮನೆಯೆಲ್ಲ ಪ್ರೋಚನ ಮಾಡಿ, ನೀವು ಪ್ರೋಚನ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ದುಷ್ಟ ಶಕ್ತಿಗಳು ಮನೆಗೆ ಯಾರು ಅನ್ನಲ್ಲ, ಶತ್ರುಗಳು ಯಾರು ನಮ್ಮ ಹತ್ರ ಬರಲ್ಲ. ಇದೆಲ್ಲ ಶಾಶ್ವತ ಹೇಳಿದ್ದಾರೆ.
ಹ್ಮ್ ಹ್ಮ್.
ನೀವೆಲ್ಲ ಮಾಡಿ ಚೆನ್ನಾಗಿರ್ಬೇಕು. ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ಕಾಲಾಗ್ನಿರುದ್ರಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವ ಶ್ರೀಮನ್ ಮಹಾದೇವಾಯ ನಮೋ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಸ್ವಾಮಿ ಶರಣ ಸ್ವಾಮಿ, ಹಾಗೆ ಇರಿ ಸ್ವಾಮಿ. ಸ್ವಾಮಿಗಳೇ, ಕೇಳಿದ್ರಲ್ವಾ ಆ ಪ್ರದೋಷ ಕಾಲದ ಅತ್ಯದ್ಭುತವಾದ ಮಾಹಿತಿ ಬೆಂಗಳೂರಿನ ಹಿರಿಯ ಗುರುಸ್ವಾಮಿಗಳಾದಂತಹ ಶ್ರೀರಾಮ್ ಗುರುಸ್ವಾಮಿಗಳು ಹೇಳಿದ್ರು. ಇಲ್ಲಿ ಒಂದು ವಿಚಾರ ಸಿಂಪಲ್ ಆಗಿ ಅವ್ರು ಹೇಳಿದ್ದನ್ನ ಅರ್ಥೈಸ್ಬಿಡೋದೇನು ಅಂದ್ರೆ, ನಮಗೆ ಕಮಿಷನರ್ ಹತ್ರ ಒಂದು ಫೈಲು ಸೈನ್ ಆಗ್ಬೇಕು. ಆದ್ರೆ ಕಮಿಷನರ್ ಹತ್ರ ನೇರವಾಗಿ ಸೈನ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮೊದಲು ಕ್ಲರ್ಕು, ಆ ನಂತರ ಕೇಸ್ ವರ್ಕರು, ಈ ರೀತಿ ಹೋಗ್ಬೇಕು ಅಂದಾಗ ನಾವು ಆ ನಂದಿ ಹೋಗಿ ಶಿವನಿಗೆ ಹೇಳ್ತಾರೆ, ಆ ನಂದಿ ಹತ್ರ ಬೇಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಆ ನಾವು ನಮಗೆ ಶಾಸ್ತ್ರೋಕ್ತವಾಗಿ ನಾವು ಏನು ಅರ್ಥೈಸ್ಕೊಂಡಿರೋರು ಇದ್ದಾರೆ ಎಲ್ಲರೂ ನಾನು ಹೇಳ್ತಾ ಇಲ್ಲ. ಶಾಸ್ತ್ರೋಕ್ತವಾಗಿ ವೇದ ಧ್ಯಾನಗಳನ್ನ ಮಾಡಿದವರು ಶಾಸ್ತ್ರೋಕ್ತವಾಗಿ ಪೂಜೆಗಳನ್ನು ಮಾಡ್ತಾರೆ. ನೀವು ದೇವಾಲಯಗಳಿಗೆ ಹೋಗಿ ಆ ಅಭಿಷೇಕವನ್ನ ನೋಡಿ, ಆ ಭಗವಂತನನ್ನ ಆರಾಧಿಸಿ, ಆ ತೀರ್ಥ ಪ್ರಸಾದವನ್ನ ಸ್ವೀಕರಿಸಿ, ಮುಕ್ತ ಮನಸ್ಸಿನಿಂದ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರೆ ಅದೇ ಸಾಕು. ಬೇರೆ ಯಾವ ಆಚಾರ ವಿಚಾರಗಳ ಬಗ್ಗೆ ನೀವು ಹೆಚ್ಚಿನ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಗೊತ್ತಿರೋರು ಮಾಡಿ, ಗೊತ್ತಿಲ್ಲದಿರೋರು ಎಲ್ಲವನ್ನ ಮಾಡ್ಲಿಕ್ಕೆ ಆಯಾ ದೇವಾಲಯಗಳಲ್ಲಿ ಆ ಒಂದು ವೇದ ಧ್ಯಾನ ಮಾಡಿರುವಂತವ್ರು ಇರ್ತಾರೆ, ಅವ್ರು ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದೇ ನಮ್ಮ ಗುರುಸ್ವಾಮಿಗಳ ಒಂದು ಸರಳತೆ ಮತ್ತು ಸರಳತೆಯಿಂದ ಎಲ್ಲ ವಿಚಾರವನ್ನ ಒಂದು ಯಾವ ಒಂದು ಚಿಕ್ಕ ಮಗು ಕೂಡ ಅರ್ಥ ಆಗ್ಬೇಕು ಅಂತ ಈ ಒಂದು ಸಂಕ್ಷಿಪ್ತವಾಗಿ ಹೇಳಿದ್ರು ಅರ್ಥ ಆಗಂತ ರೀತಿಯಲ್ಲಿ ಹೇಳ್ಕೊಟ್ಟಿದ್ದಾರೆ. ಇವರಿಗೆ ನಿಮ್ಮೆಲ್ಲರ ಪರವಾಗಿ ಕೋಟಿ ಕೋಟಿ ನಮನಗಳನ್ನ ನಾವು ಸಲ್ಲಿಸಲೇಬೇಕು. ಪ್ರತಿ ಸಾರಿ ಅವರು ನಮಗೆ ಫೋನ್ ಮಾಡಿದಾಗ ಅವರ ಆಶೀರ್ವಾದ ನಮಗೆ ಅವರ ಧ್ವನಿಯಲ್ಲಿ ಬರುತ್ತೆ. ಇಂತಹ ಧ್ವನಿಗಳನ್ನ ನೀವು ಕೇಳ್ತಾ ಇದ್ದೀರಾ ಅಂದ್ರೆ ಇವತ್ತು ಶನಿವಾರ, ಅದರಲ್ಲೂ ಶ್ರಾವಣ ಮಾಸದ ಕೊನೆಯಲ್ಲಿ ಆ ಒಂದು ಶನಿ ಪ್ರದೋಷದ ಈ ಒಂದು ಮಹಾವಿವರವನ್ನ ತಿಳಿಸಿದಂತಹ ಬೆಂಗಳೂರಿನ ಹಿರಿಯ ಗುರುಸ್ವಾಮಿಗಳು ಶ್ರೀರಾಮ್ ಗುರುಸ್ವಾಮಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ತುಂಬಾ ಧನ್ಯವಾದಗಳು ಸ್ವಾಮಿ.
ಆಮೇಲೆ ಒಂದೊಂದು ಸಮಯ ಈ ಶನಿ ಮಗ ಪ್ರದೋಷ ವರ್ಷಕ್ಕೆ ಒಂದು 3 ಅಥವಾ 4 ಬರುತ್ತೆ ಅಷ್ಟೇ. 24 ಪ್ರದೋಷ ಇದೆ ಅಲ್ಲ, 24 ಪ್ರದೋಷಕ್ಕೆ ಶನಿವಾರ ಪ್ರದೋಷ 3 ಅಥವಾ 4 ಬರುತ್ತೆ. ಎಂಟು ಮಗ ಸಂಕಟಹರ ಚತುರ್ಥಿ ಗುಜ ಮಂಗಳವಾರ ಸಿಕ್ಕಿದ್ರೆ ಭಾರಿ ಶ್ರೇಷ್ಠ. ಅಂಗಾರಕ ಚತುರ್ಥಿ ಅಂತಾರೆ ಗಣಪತಿಗೆ. ಅದೇ ತರ ಈ ಪ್ರದೋಷ ಕಾಲ ಶನಿ ಮಗ ಪ್ರದೋಷ ಶನಿವಾರ ವರ್ಷಕ್ಕೆ ಈ ಪ್ರದೋಷ ಸಿಕ್ಕೋದು 3 ಅಥವಾ 4. ಇದನ್ನ ದಯವಿಟ್ಟು ಎಲ್ಲ ಉಪಯೋಗಿಸಿ ನೀವೆಲ್ಲ ಕ್ಷೇಮ ಧೈರ್ಯ ವೀರ್ಯ ಆಯುರ ಆರೋಗ್ಯ ಇಷ್ಟಕಾಮ್ಯಾದ ಸಕಲ ಸೌಭಾಗ್ಯ ಪಡೆದು ಚೆನ್ನಾಗಿರ್ಬೇಕು. ಕಳಕಳಿಯ ದೇವರ ಪ್ರಾರ್ಥನೆ ಮಾಡ್ತೀವಿ, ಶಿವಪ್ಪನ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಸ್ವಾಮಿ ಶರಣಂ. ಈ ಚಾನೆಲ್ ಮೂಲಕ ಎಲ್ಲ ಭಕ್ತರಿಗೆ ಆ ಒಂದು ಆಗಮಿಕರ ಆಶೀರ್ವಾದ ದೊರಕಿದೆ. ನೇಕೆ ದಡಸ್ವಾಮಿ ಈ ದಿನ ಸಂಜೆ 4:30ರಿಂದ 7 ಗಂಟೆಯೊಳಗೆ ನಿಮ್ಮ ಸಮೀಪದ ಶಿವಾಲಯಕ್ಕೆ ತೆರಳಿ, ಆ ಶಿವಾಲಯ ಇಲ್ಲ ಅಂದ್ರೆ ನಿಮ್ಮ ಮನೆಯಲ್ಲೇ ಶಿವನ ಆರಾಧನೆಯನ್ನು ಮಾಡಿಕೊಂಡು ನೀವು ಆ ಭಗವಂತ ಶಿವನನ್ನ ಓಲೈಸಿಕೊಳ್ಳಿಕ್ಕೆ ಅತ್ಯದ್ಭುತವಾದ ದಿನದ ಮಾಹಿತಿಯನ್ನು ನೀಡಿದ ಹಿರಿಯ ಗುರುಸ್ವಾಮಿಗಳಾದ ಶ್ರೀರಾಮ್ ಗುರುಸ್ವಾಮಿಗಳಿಗೆ ಮತ್ತೊಮ್ಮೆ ಧನ್ಯವಾದಗಳು. ನನಗಿಂತ ಕಿರಿಯವರು ಯಾರೂ ಇಲ್ಲ. TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ.